Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಗುರುವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಭಾಗ್ಯ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾರೆ. ಅಯ್ಯಯ್ಯೋ, ಬೆಳಗ್ಗೆ ಆಗೋಗಿದೆ, ಅತ್ತೆ ಮಾವಂಗೆ ಕಾಫಿ ಕೊಡಬೇಕು, ಬಿಸಿನೀರು ಕೊಟ್ಟು ತಿಂಡಿ ರೆಡಿ ಮಾಡಬೇಕು, ಹಾಗೆ ಗುಂಡಣ್ಣ ಮತ್ತು ತನ್ವಿಗೆ ಬಾಕ್ಸ್ ಕಟ್ಕೊಡ್ಬೇಕು, ಏನು ಮಾಡಲಿ, ಟೈಮ್ ಆಗೋಯ್ತು, ಇವ್ರಿಗೆ ಬೇರೆ ಬಾಕ್ಸ್ ಬೇರೆ ಕಟ್ಟಬೇಕು ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾಳೆ. ಓ, ನಾನು ಮನೇಲಿಲ್ಲ ಅಲ್ವಾ, ನಾನು ಹೊರಗಡೆ ಇದ್ದೀನಲ್ವಾ, ಇಷ್ಟೆಲ್ಲ ಮಾಡಿದ್ರು ಕೂಡ ನಾನು ಯಾಕೆ ಅವ್ರಿಗೆ ಇಷ್ಟ ಆಗಲಿಲ್ಲ, ಆದರೆ ಇಷ್ಟೆಲ್ಲ ಮಾಡಿದ್ರು ಕೂಡ ಆ ಶ್ರೇಷ್ಠ ಇಷ್ಟ ಆಗಿದ್ದು, ನಾನಂತೂ ಇಷ್ಟ ಆಗಲಿಲ್ಲ ಅಂತ ಭಾಗ್ಯ ಅಳ್ತಾ ಇರ್ತಾಳೆ. ನನ್ನ ಜೀವನದಲ್ಲಿ ಎಲ್ಲರೂ ಯಾಕೆ ಈ ಥರ ಮಾಡಿದ್ರು, ಎಲ್ಲರೂ ನನಗೆ ಯಾಕೆ ಸುಳ್ಳು ಹೇಳಿದ್ರು, ಪ್ರತಿದಿನ ಪ್ರತಿ ಕ್ಷಣ ಎದ್ದು ಅವ್ರಿಗೋಸ್ಕರನೇ ದುಡಿತಿದ್ದಂಥ ಜೀವ ನಂದು, ಅವ್ರಿಗೋಸ್ಕರನೇ ಎಲ್ಲದನ್ನು ಯೋಚನೆ ಮಾಡ್ತಿದ್ದೆ, ಆದರೂ ಕೂಡ ನನ್ನ ಬಿಟ್ಟು ಹೋಗೋಂಥ ಮನ್ಸು ಯಾಕೆ ಮಾಡಿದ್ರು ಅವರು ಯಾಕೆ ಹೀಗೆ ಮಾಡಿದ್ರು ಅಂತ ಭಾಗ್ಯ ಅಳ್ತಾ ಇರ್ತಾಳೆ. ಆ ದೇವರು ಕೂಡ ನನ್ಗೆ ಉತ್ತರ ಕೊಡಲಿಲ್ಲ. ನನ್ನ ಮನೆಯಿಂದ ಹೊರಗಡೆ ಹೋಗಿದ್ದೀನಿ, ಮನೆಗೆ ಹೋಗ್ಬೇಕಲ್ವಾ, ಎಲ್ಲರೂ ವಿಚಾರಿಸ್ಕೋಬೇಕು ಹೇಗಿದ್ದಾರೆ ಅಂತ, ನನಗೆ ಮೋಸ ಮಾಡಿರೋರನ್ನ ಪ್ರಶ್ನೆ ಮಾಡಬೇಕು ಅಂತ ಭಾಗ್ಯ ಹೋಗ್ತಾ ಇರ್ತಾಳೆ. ಹಾಗೆ ಇಲ್ಲಿ ತಾಂಡವ್ ಮಲಗಿರ್ತಾನೆ. ಆಗ ಸಹನ ಮತ್ತೆ ಹೋಟೆಲ್ ಅವರೆಲ್ಲ ಬಂದಿರ್ತಾರೆ. ಏನಿದು ಇಷ್ಟು ಬೆಳಗ್ಗೆ ಬಂದು ನಿಂತಿದ್ದೀರಾ, ಓ ರಿವ್ಯೂ ಕೊಡ್ಬೇಕಾ, ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾನೇ ಇಷ್ಟ ಆಯ್ತು, ಶ್ರೇಷ್ಠನ್ ಕೂಡ ಇಷ್ಟ ಆಯ್ತು, ಆಮೇಲೆ ಬನ್ನಿ ಬೇಕಾದ್ರೆ ಬರ್ದು ಕೊಡ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಇನ್ನೂ ಯಾಕೆ ಸುಮ್ಮನೆ ನಿಂತಿದ್ದೀರಾ, ಓ ಶ್ರೇಷ್ಠನೂ ಹೇಳ್ಬೇಕಾ, ಸರಿ ಆಯ್ತು ಈಗಲೇ ಕೊಡ್ತೀವಿ ರೀ, ಶ್ರೇಷ್ಠ ಎದ್ದೇಳು ಶ್ರೇಷ್ಠ, ಅವ್ರಿಗೇನೋ ರಿವ್ಯೂ ಕೊಡ್ಬೇಕಂತೆ, ಶ್ರೇಷ್ಠ ಎದ್ದೇಳು ಅಂತ ಹೇಳಿದಾಗ ಎದ್ದಿದ ತಕ್ಷಣನೇ ಓ ರಿವ್ಯೂ ಕೇಳಕ್ಕೆ ಬಂದಿದ್ದೀರಾ ಇಷ್ಟು ಬೆಳಗ್ಗೆ ಬೆಳಗ್ಗೆ, ಸರಿ ಆಯಿತು ಕೊಡ್ತೀನಿ ಬಿಡಿ, ನನಗಂತೂ ಹೋಟೆಲ್ ಅಂತೂ ತುಂಬಾ ಇಷ್ಟ ಆಯಿತು, ಹಾಗೆ ಜಾಗ ಕೂಡ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ, ಈ ಥರ ಪ್ಲೇಸು ಎಲ್ಲೂ ಸಿಗಲ್ಲ ಅನ್ಸುತ್ತೆ ಇತ್ತೀಚೆಗೆ, ಹಾಗೆಯೇ ಈ ಊಟ ಡಿನ್ನರ್ ಎಲ್ಲನೂ ತುಂಬಾ ಚೆನ್ನಾಗಿತ್ತು, ಡೆಕೋರೇಷನ್ ಎಲ್ಲ. ಆದರೆ ಒಂದು ಮಾತ್ರ ನಿಮ್ಮ ಹೋಟೆಲಲ್ಲಿ ಇಷ್ಟ ಆಗಲಿಲ್ಲ, ತುಂಬಾ ಕೋಪ ಬಂತು. ಇವಳು ಇದ್ದಾಳಲ್ಲ ಈ ಸಹನ, ಇವಳು ಎಷ್ಟು ಓವರಾಗಿ ಮಾತಾಡ್ತಾಳೆ ಗೊತ್ತಾ, ದುರಾಂಕಾರ ತುಂಬ ಇದೆ, ಗೆಸ್ಟ್ ಬಂದವ್ರಿಗೆ ಹೇಗೆ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು ಅಂತ ಗೊತ್ತೇ ಇಲ್ಲ, ನಾವೇನೇ ಕೇಳಿದ್ರು ಅದ್ರ ವಿರುದ್ಧವಾಗಿ ಮಾತಾಡ್ತಿದ್ಲು, ಇವಳಂತೂ ಇಷ್ಟನೇ ಆಗಲಿಲ್ಲ ನಮಗೆ, ಅದು ಬಿಟ್ಟರೆ ಎಲ್ಲನೂ ಇಷ್ಟ ಆಯಿತು ಅಂತ ಶ್ರೇಷ್ಠ ಹೇಳ್ತಾಳೆ. ಮತ್ತೆ ಯಾಕೆ ಹೀಗೆ ನೋಡ್ತಾ ನಿಂತಿದ್ದೀರಾ, ಏನಾಯ್ತು, ಎಲ್ಲನೂ ಹೇಳಾಯ್ತಲ್ಲ, ಇನ್ನೇನು ಹೇಳಬೇಕು ಅಂತ ಶ್ರೇಷ್ಠ ಹೇಳಿದಾಗ, ಓ ಇನ್ನೂ ಏನಾದ್ರು ಬಾಕಿ ಇದೆಯಾ, ನೀವು ಹೇಳ್ದಾಗ ಏನಾದ್ರು ಹೇಳಬೇಕಾ ಅಥವಾ ಬರೀಬೇಕಾ, ವಿಡಿಯೋ ಮಾಡಬೇಕಾ ಅಂತ ಶ್ರೇಷ್ಠ ಕೇಳ್ತಿರ್ತಾಳೆ. ಇವಳು ಹಾಗೆ ಸ್ವಲ್ಪ ಹಾಗೆ ಆಡ್ತಾಳೆ, ದುರಾಂಕಾರದಿಂದ ಆಡೋದು, ತುಂಬಾನೇ ಕೊಬ್ಬಿಂದ ಮಾತಾಡ್ತಾಳೆ, ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ ಅಂತ ಸಹನ ಹೇಳ್ತಾಳೆ. ಏಯ್ ಯಾರಿಗೆ ಮಾತಾಡ್ತಾ ಇದ್ಯಾ, ನೋಡಿ ಹೇಗೆ ಮಾತಾಡ್ತಿದ್ದಾಳೆ ನಿಮ್ಮ ಮುಂದೆ ಅಂತ, ಇನ್ನು ಹಿಂದೆ ಹೇಗೆ ಹೇಗೆ ಮಾತಾಡಿರ್ಬೋದು ಯೋಚನೆ ಮಾಡಿ ಅಂತ ಓನರ್ ಹತ್ರ, ಹೋಟೆಲ್ ಓನರ್ ಹತ್ರ ಶ್ರೇಷ್ಠ ಮಾತಾಡ್ತಿರ್ತಾಳೆ. ಹಾಗೆ ಇಲ್ಲಿ ಭಾಗ್ಯ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ರೋಡಲ್ಲಿ ಯಾರೋ ರಂಗೋಲಿ ಹಾಕ್ತಿರ್ತಾರೆ. ಇದೇನೆ ಬೆಳಗ್ಗೆ ಬೆಳಗ್ಗೆ ರಂಗೋಲಿ ಹಾಕ್ತಾ ನಿಂತಿದ್ಯಲ್ಲ, ಅಲ್ಲ ಬೇರೆ ಏನು ಕೆಲಸ ಇಲ್ವಾ ನಿನಗೆ ಅಂತ ಅವ್ರ ತಾಯಿ ಹೇಳ್ತಾರೆ. ಇನ್ನೇನಮ್ಮ ಇದೆ, ನನ್ನ ಗಂಡನ ಮನೇಲಿ ಕೂಡ ಇದೇ ಥರನೇ ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಅತ್ತೆ ಮಾವಂಗೆ ತಿಂಡಿ ಕೊಟ್ಟು ಕಾಫಿ ಕೊಟ್ಟು ಜೊತೆಗೆ ಮಕ್ಕಳನ್ನ ಸ್ಕೂಲು ಕಳಿಸು, ಇದೇ ಅಲ್ವಾ ನನ್ನ ಕೆಲಸ ಇರೋದು, ನನ್ನ ಗಂಡನಿಗೆ ಬಾಕ್ಸ್ ಕೊಟ್ಟು ಕಳಿಸು, ಅದಾದಮೇಲೆ ಆಫೀಸಿಗೆ ಕಳಿಸಿದ್ಮೇಲೆ ನನ್ನ ಕೆಲಸ ಏನಿದೆಯೋ ಅದನ್ನ ನೋಡ್ಕೋಬೇಕು, ಅದನ್ನೇ ಇಲ್ಲೂ ಮಾಡ್ತಾ ಇದ್ದೀನಿ, ಅದರಲ್ಲಿ ಏನು ತೊಂದರೆ ಇದೆ ಅಂತ ಇಲ್ಲಿ ಮಾತಾಡ್ತಿರ್ತಾರೆ. ಇದನ್ನೆಲ್ಲ ನೋಡ್ತಾ ಆದರೂ ಸ್ವಲ್ಪ ನೀನು ಹುಷಾರಾಗಿರು, ನೀನು ಬದಲಾಗಬೇಕು, ನಿನ್ನ ಗಂಡನ ಮೇಲೆ ಒಂದು ಕಣ್ಣಿಡು, ಯಾಕಂದರೆ ಅವ್ನು ತುಂಬಾ ಬದಲಾಗಿದ್ದಾನೆ, ಯಾವಾಗಲೂ ಹೋಗೋದು ಯಾವಾಗಲೂ ಬರೋದು, ಮೂರೊತ್ತು ಫೋನಲ್ಲೇ ಮುಳುಗಿರೋದು, ಇದನ್ನೆಲ್ಲ ನೋಡ್ತಿದ್ರೆ ನಂಗೆ ಯಾಕೋ ಅನುಮಾನ ಬರ್ತಿದೆ ಅಂತ ತಾಯಿ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ನೀನೇನೋ ಏನೇನೋ ಮಾತಾಡಬೇಡ, ನಿನ್ನ ಅಳಿಯನ ಬಗ್ಗೆ ನೀನೇ ಅನುಮಾನ ಪಡ್ತಿದ್ಯಾ, ಅನುಮಾನ ಪಟ್ಟರೆ ಸಂಸಾರ ಮಾಡಿಕೊಂಡು ಜೀವನ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೋ, ಜೀವನನೇ ಹಾಳಾಗ್ಬಿಡುತ್ತೆ, ಅನುಮಾನ ಪಡಬಾರ್ದು ಯಾವತ್ತೂ, ನನ್ನ ಗಂಡ ಹಾಗಲ್ಲ ಅಂತ ಮಾತಾಡ್ತಿರ್ತಾರೆ. ಆಗ ನಾನು ಇದೇ ಥರ ಅಲ್ವಾ, ನನ್ನ ತಾಯಿ ಕೂಡ ಇದೇ ಥರನೇ ಹೇಳ್ತಾಯಿದ್ರು, ಆದರೂ ಕೂಡ ನಾನು ಅವ್ರಿಗೆ ಬೈದೆ ನನ್ನ ಗಂಡ ಹಾಗಲ್ಲ ಅಂತ. ಆದರೆ ನನ್ನ ಕೊನೆಗೆ ನನ್ನ ಜೀವನ ಹೇಗಾಗೋಯ್ತು ನೋಡು, ಇವ್ರ ಜೀವನನೂ ಹಾಗಾಗಬಾರ್ದು, ಅದಕ್ಕೆ ಇವ್ರಿಗೆ ನನ್ನ ಜೀವನದಲ್ಲಿ ಆಗಿರೋ ವಿಷಯ ಎಲ್ಲ ಹೇಳ್ತೀನಿ, ಇವರು ಎಚ್ಚರಿಕೆ ತೊಗೋಬೇಕು ಅಂತ ಅಂದ್ಕೊಂಡು ನೀವು ಅಂದ್ಕೊಂಡಿರೋದು ನಿಜಾನೇ. ಸಂಸಾರದಲ್ಲಿ ನಾವು ಅನುಮಾನ ಪಟ್ಟರೆ ಜೀವನ ಮಾಡೋಕ್ಕೆ ಕಷ್ಟ, ಆ ಸಂಸಾರ ಉಳ್ಕೊಳ್ಳೋದು ಇಲ್ಲ. ಆದರೆ ಅನುಮಾನ ಪಡೋ ಅಂಥ ಪರಿಸ್ಥಿತಿ ಬಂದರೆ ಅನುಮಾನ ಪಡಲೇಬೇಕಾಗತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ಯಾಕಂದರೆ ಅನುಮಾನ ಪಡದೇ ಇದ್ದರೆ ಕೈ ಮೀರಿ ಹೋಗುತ್ತೆ ಎಲ್ಲದನ್ನು. ಅದಕ್ಕೆ ಮುಂಚೆ ಯೋಚನೆ ಮಾಡಿ ನೀವೇ ನಿಮ್ಮ ಹಿಡಿತಕ್ಕೆ ತೊಗೊಳ್ಳಿ, ಇಲ್ಲಾಂದರೆ ಎಲ್ಲನೂ ಕೈ ಮೀರಿ ಹೊರಟೋಗುತ್ತೆ, ಎಲ್ಲನೂ ಕಳ್ಕೊಬಿಡ್ತೀರಾ. ನನ್ನ ಜೀವನ ಥರ ನಿಮ್ಮ ಜೀವನ ಆಗಬಾರ್ದು ಅಂತ ಭಾಗ್ಯ ಹೇಳ್ತಿರ್ತಾಳೆ. ಯಾರಮ್ಮ ನೀವು, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಏನಾಯಿತು ಅಂತ ಕೇಳಿದಾಗ, ನಾನು ಯಾರು ಅಂತ ಮುಖ್ಯ ಅಲ್ಲ, ಆದರೆ ನನ್ನ ಜೀವನದಲ್ಲಿ ಏನಾಗಿದೆ ಅನ್ನೋದು ಮುಖ್ಯ, ನಿಮ್ಮ ಜೀವನದಲ್ಲೂ ಆ ಥರ ಆಗಬಾರ್ದು, ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ತಾಯಿನೂ ಇದೇ ರೀತಿ ಹೇಳಿದಾಗ ನನ್ನ ಗಂಡ ಹಾಗಲ್ಲ ಈಗಲ್ಲ ಅಂತ ತುಂಬ ವಾದ ಮಾಡ್ತಿದ್ದೆ, ಹಾಗೆ ಅವ್ರಿಗೇನೆ ಬೈತಾ ಇದ್ದೆ ನನ್ನ ಗಂಡ ಆ ರೀತಿ ಎಲ್ಲ ಮಾತಾಡಬೇಡಿ ಅಂತ. ಆದರೆ ಈಗ ನನ್ನ ಜೀವನದಲ್ಲಿ ಎಲ್ಲ ಅರ್ಥ ಆಗಿದೆ, ಸತ್ಯ ಗೊತ್ತಾದ್ಮೇಲೆ ಕಾಲ ಮಿಂಚೋಗಿದೆ, ಕೈ ಮೀರೋಗಿದೆ, ಏನೂ ಸರಿ ಮಾಡೋಕ್ಕಾಗೋದಿಲ್ಲ, ಎಷ್ಟೇ ಮಾಡಿದ್ರು ಕೂಡ ಅಷ್ಟೇ, ಎಲ್ಲ ವ್ಯರ್ಥ ಅಂತ ಭಾಗ್ಯ ಅಳ್ತಿರ್ತಾಳೆ. ಏ ಏನೇ ಮಾತಾಡ್ತಿದ್ಯಾ ಅಂತ ಶ್ರೇಷ್ಠ ಬೈತಿರ್ತಾಳೆ. ಹೌದು, ನಿನಗೆ ಮಾತಾಡ್ತಾ ಇರೋದು, ಮರ್ಯಾದೆ ಇಲ್ಲದೆ ಇರೋಳಿಗೆ ಮರ್ಯಾದೆ ಕೊಟ್ಟು ಏನೇ ಆಗಬೇಕು, ನಿನಗೆ ಮರ್ಯಾದೆನೇ ಇಲ್ಲ, ನಾಚಿಕೆ ಇಲ್ಲದೆ ಇರೋಳು ನಿನಗೆ ಮರ್ಯಾದೆ ಕೊಡಬೇಕಾ ಅಂತ ಕೋಪ ಮಾಡ್ಕೊಂಡು ಸಹನ ಬೈತಾ ಇರ್ತಾಳೆ. ನೋಡಿ ಸರ್ ಹೇಗೆ ಮಾತಾಡ್ತಿದ್ದಾಳೆ ಅಂತ. ಅಲ್ಲ ನೀವು ಹೇಳೋಕ್ಕಾಗಲ್ವಾ ನಿಮ್ಮ ಸ್ಟಾಫ್ಗೆ ಈ ಥರ ಮಾತಾಡ್ತಿದ್ರಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ಇವ್ರಿಗೆ ಅಂತ ಕೋಪ ಮಾಡ್ಕೊಂಡು ನಾವು ಗೆಸ್ಟು ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ವಾ ಅಂತ ಶ್ರೇಷ್ಠ ಹೊಡಿಯೋಕ್ಕೆ ಅಂತ ಹೋಗ್ತಾಳೆ. ಸಾಕು ನಿಲ್ಸೆ, ನನ್ನ ಮೇಲೆ ಕೈ ಮಾಡ್ತೀಯಾ, ಮಾಡೋದೆಲ್ಲ ಮಾಡಿಬಿಟ್ಟು ನೀನು ಎಂಥವಳು ಅಂತ ನನಗೆ ಗೊತ್ತು, ಅದನ್ನು ಬಿಚ್ಚಿಡೋಕ್ಕೆ ಅಂತಾನೆ ಬಂದಿರೋದು ಅಂತ ಸಹನ ಹೇಳ್ತಾಳೆ. ಏ ಯಾರ ಮೇಲಮ್ಮ ಕೂಗಾಡ್ತಿದ್ಯಾ, ಅಲ್ಲ ಕಸ್ಟಮರು ಗೆಸ್ಟ್ ಥರ ಕಿಂಗ್ ಥರ ನೋಡ್ಕೋಬೇಕು, ನೀನು ನೋಡಿದ್ರೆ ಈ ಥರ ಮಾಡ್ತಿದ್ಯಲ್ಲ, ಗೆಸ್ಟ್ನ ಹೇಗೆ ನೋಡ್ಕೋಬೇಕು ಅಂತ ನಿಮ್ಮ ಹೋಟೆಲ್ ಅವ್ರಿಗೆ ಗೊತ್ತಿಲ್ವಾ, ಸ್ವಲ್ಪನಾದರೂ ಇವ್ರಿಗೆ ತಿಳಿಸಿ ಹೇಳಿ, ಇಲ್ಲಾಂದ್ರೆ ಕೆಲ್ಸದಿಂದ ತೆಗ್ದಾಕಿ ಅಂತ ತಾಂಡವ್ ಬೈತಾ ಇರ್ತಾನೆ. ಹೌದೌದು ಅವರು ಸರಿ ಇಲ್ಲ, ಆದರೆ ನೀವೆಲ್ಲ ಸರಿಯಾಗಿದ್ದೀರಾ, ನೀವಿಬ್ರು ನಿಜ ಗಂಡ ಹೆಂಡ್ತಿನ ಅಂದಿದ ತಕ್ಷಣನೇ ಶ್ರೇಷ್ಠ ಮತ್ತೆ ತಾಂಡವ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ನೀವು ಅಂತ ತಾಂಡವ್ ಕೇಳ್ತಾನೆ. ಹೌದು ನಿಜಾನೇ ಹೇಳ್ತಾ ಇರೋದು, ನಿನ್ನೆ ರಾತ್ರಿ ಇವ್ರ ಹತ್ರ ತಾಳಿ ತೊಗೊಂಡು ಬನ್ನಿ ಅಂತ ಹೇಳಿದ್ರಂತೆ, ಮದುವೆ ಆಗಬೇಕು ಅಂತ, ನೀವಿಬ್ರು ನಿಜ ಗಂಡ ಹೆಂಡ್ತಿನ ನಿಜ ಹೇಳಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾರೆ. ನೀವೇನೇನೋ ಮಾತಾಡಬೇಡಿ ಅಂತ ತಾಂಡವ್ ಹೇಳ್ತಾರೆ. ಆಗ ನಿಮ್ಮ ಬಾಯಿ ಹೇಗೆ ಬಿಡಿಸ್ಬೇಕು ಅಂತ ಗೊತ್ತಿದೆ ಅಂತ ಹಾಗೆ ಹೋಟೆಲ್ ಸೆಕ್ಯೂರಿಟಿನ ಕರೆಸ್ತಾರೆ. ಅದನ್ನ ನೋಡಿದ ತಕ್ಷಣನೇ ಶ್ರೇಷ್ಠ ಮತ್ತು ತಾಂಡವ್ಗೆ ಶಾಕ್ ಆಗುತ್ತೆ. ಅಕ್ಕ ನೋಡಿ ಏನೇನೋ ಮಾತಾಡಬೇಡಿ, ಅಲ್ಲ ನನ್ನ ಮನೆ ವಿಷಯ, ನನ್ನ ಮನೆಯವ್ರ ಬಗ್ಗೆ ಏನೂ ಗೊತ್ತಿಲ್ಲದೆ ಯಾಕೆ ಏನೇನೋ ಮಾತಾಡ್ತಿದ್ದೀರಾ, ಈ ಥರ ಎಲ್ಲ ಮಾತಾಡಿದ್ರೆ ಯಾರೋ ಬಂದು ನನಗೆ ಇಷ್ಟ ಆಗೋದಿಲ್ಲ ಅಂತ ಮಾತಾಡ್ತಿರ್ತಾರೆ. ನೋಡಿ ನಾನು ಯಾರೂ ಅಲ್ಲ, ಈಗ ತಾನೇ ಹೇಳಿದ್ರಲ್ಲ ಅಕ್ಕ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಸಂಸಾರದ ಬಗ್ಗೆ ನಾನು ಕಾಳಜಿ ವಹಿಸಿ ಹೇಳ್ತಾ ಇರೋದು. ನಾನು ನಿಮ್ಮ ಥರನೇ ಬೆಳಗ್ಗೆ ಎದ್ದ ತಕ್ಷಣ ಗಂಡ ಮನೆ ಮಕ್ಕಳು ಇಷ್ಟೇ ನನ್ನ ಜೀವನ. ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಥರನೇ ರಂಗೋಲಿ ಹಾಕ್ತಿದ್ದೆ, ತಿಂಡಿ ಮಾಡ್ಕೊಡ್ತಿದ್ದೆ, ಅತ್ತೆ ಮಾವನಿಗೆ ಕಾಫಿ ಕೊಟ್ಟು ಮಾತ್ರೆ ಕೊಟ್ಟು ಜೊತೆಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದೆ. ಇದೇ ನನ್ನ ಪ್ರಪಂಚ ಆಗಿತ್ತು, ಬೇರೆ ಏನೂ ಇಲ್ಲ. ಆದರೆ ಇಷ್ಟೆಲ್ಲ ಮಾಡಿದ್ರು ಕೂಡ ನನಗೆ ನನಗೆ ಏನೂ ಸಿಗಲಿಲ್ಲ, ನನಗೆ ಯಾವ ಗೌರವನೂ ಸಿಗಲಿಲ್ಲ, ಹೆಂಡತಿ ಅನ್ನೋ ಸ್ಥಾನನೂ ಸಿಗಲಿಲ್ಲ, ಪ್ರೀತಿನೂ ಸಿಗಲಿಲ್ಲ. ಕೊನೆಗೊಂದಿನ ಎಲ್ಲನೂ ಕೈ ಮೀರಿ ಹೊರಟೋಗಿತ್ತು, ಯಾವುದನ್ನು ಸರಿ ಮಾಡೋಕ್ಕಾಗಲಿಲ್ಲ. ಸತ್ಯ ಗೊತ್ತಾಗೋ ಅಷ್ಟರಲ್ಲಿ ನನ್ನ ಕೈ ಮೀರಿ ಎಲ್ಲನೂ ಹೊರಟೋಗಿತ್ತು. ಈಗ ಏನು ಮಾಡೋ ಪರಿಸ್ಥಿತಿಲೂ ಇಲ್ಲ ನಾನು. ಸತ್ಯ ಗೊತ್ತಾದ್ಮೇಲೆ ನನ್ನ ಜೀವನ ಹೋದಾಗ ಆಗ್ತಿದೆ ಅಂತ ಭಾಗ್ಯ ಹೇಳ್ತಾಳೆ. ಏನು ಮಾತಾಡ್ತಿದ್ದೀರಾ ನೀವು, ಒಂದು ಅರ್ಥ ಆಗ್ತಿಲ್ಲ, ಏನಾಗಿದೆ ಅಂತದ್ದು ನಿಮ್ಮ ಜೀವನದಲ್ಲಿ ಅಂದಾಗ, ನನ್ನ ಗಂಡ ನನ್ನ ಬಿಟ್ಟು ಹೋದ್ರು, ನನ್ನ ಪ್ರೀತಿ ನನ್ನಿಂದ ಬಿಟ್ಟು ಹೋಯಿತು, ನಾನು ನಂಬಿದಂಥ ನನ್ನ ಜೀವನನೇ ಬಿಟ್ಟೋದ್ಮೇಲೆ ನಾನು ಇನ್ನೇನು ಮಾಡಬೇಕು ಅಂತ ಭಾಗ್ಯ ಅಳ್ತಾ ಇರ್ತಾಳೆ. ಅದನ್ನೆಲ್ಲ ನೋಡಿ ಪಾಪ ಯಾರೋ ಏನೋ ತುಂಬಾ ಬೇಜಾರಲ್ಲಿದ್ದಾರೆ ಅನ್ಸುತ್ತೆ, ಯಾರೋ ಮೋಸ ಮಾಡಿದ್ದಾರೆ ಅನ್ಸುತ್ತೆ, ಅವ್ರ ಗಂಡ ಈ ಥರ ಮಾಡಬಾರ್ದಾಗಿತ್ತು, ಪಾಪ ಆ ಹುಡುಗಿ ಎಷ್ಟೆಲ್ಲ ನಂಬಿಕೆ ಇಟ್ಟಿತ್ತೋ ಏನೋ ಅಂತ ಮಾತಾಡ್ಕೋತಿರ್ತಾರೆ. ನೀನು ಸ್ವಲ್ಪ ಹುಷಾರಾಗಿರು, ಅದಕ್ಕೆ ಹೇಳಿದ್ದು ಅಂತ ಮಾತಾಡ್ತಿರ್ತಾರೆ. ಏನು ಇವ್ರನ್ನೆಲ್ಲ ಕರೆಸಿದ ತಕ್ಷಣ ಸೆಕ್ಯೂರಿಟಿನ ನಾನು ಹೆದರ್ಕೋತೀನಿ ಅಂತ ಅನ್ಕೊಂಡಿದ್ದೀರಾ? ಏನು ಮಾಡಬೇಕು ಅನ್ಕೊಂಡಿದ್ದೀರಾ? ಇದಕ್ಕೆಲ್ಲ ನಾನು ಹೆದರ್ಕೊಳ್ಳಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡಿ, ನಾವು ಮದುವೆನೇ ಆಗಿರೋದು ಅಂತ ಕೋಪ ಮಾಡ್ಕೊಂಡು ಶ್ರೇಷ್ಠ ಹೇಳ್ತಾಳೆ. ಓ ಹೌದಾ, ಹಾಗಾದ್ರೆ ನೀವಿಬ್ರು ಮದುವೆ ಆಗಿದ್ರೆ ಮತ್ತೆ ಯಾಕೆ ತಾಳಿ ತೊಗೊಂಡು ಬನ್ನಿ ಅಂತ ಇವ್ರಿಗೆ ಹೇಳಿದ್ರಿ? ತಾಳಿ ಯಾಕೆ ಬೇಕಾಗಿತ್ತು ಮದುವೆ ಆಗಿದ್ರೆ ಅಂತ ಹೋಟೆಲ್ ಓನರ್ ಕೇಳ್ತಾರೆ. ಅದು ಅದು ಯಾಕೆ ಅಂದರೆ ಇಷ್ಟೆಲ್ಲ ಚೆನ್ನಾಗಿರೋ ಅರೇಂಜ್ಮೆಂಟ್ ಮಾಡಿದ್ದೀರಾ, ಈ ಡೇ ಸ್ವಲ್ಪ ಇನ್ನೂ ನೆನಪಿರಲಿ ಅಂತ ಅಂದ್ಬಿಟ್ಟು ಈಗ ತಾಳಿ ಕಟ್ಟಿದ್ರೆ ಅದು ನೆನಪಿರುತ್ತೆ ಯಾವಾಗಲೂ ಅಂತ ತಾಳಿ ಕಟ್ಟೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಹಳೆ ನೆನಪುಗಳು ಮದುವೆ ಆಗಿದ್ದ ಕ್ಷಣನೆಲ್ಲ ನೆನ್ಪು ಮಾಡ್ಕೋತಿದ್ವಿ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ನಿಮ್ಗೇನು ಉತ್ತರ ಬೇಕು ತಾನೇ, ನಾವಿಬ್ಬರು ಮದುವೆ ಆಗಿದ್ದೀವಿ, ನಾವಿಬ್ಬರು ಗಂಡ ಹೆಂಡ್ತೀನಿ ಅಂತ ಮಾತಾಡ್ತಿರ್ತಾರೆ. ಇಲ್ಲ ಇಲ್ಲ ಸುಳ್ಳು, ಇವ್ರು ಈಗಾಗಲೇ ಮದುವೆ ಆಗಿದ್ದಾರೆ ಅಂತ ಹೋಟೆಲ್ ಸ್ಟಾಫ್ಸ್ ಎಲ್ಲರೂ ಹೇಳಿದ ತಕ್ಷಣ ತಾಂಡವ್ಗೆ ಟೆನ್ಷನ್ ಆಗುತ್ತೆ. ಹೌದು ಮದುವೆ ಆಗಿದ್ದೀನಿ, ಯಾರಿಲ್ಲ ಅಂತ ಹೇಳಿದ್ದು, ಅದು ಶ್ರೇಷ್ಠನ ಜೊತೆನೆ, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ತಾಂಡವ್ ಹೇಳ್ತಿರ್ತಾರೆ. ಇವ್ರಿಗಂತೂ ಮದುವೆ ಆಗಿಲ್ಲ, ಇದಂತೂ ನಿಜ ಅಂತ ಎಲ್ಲರೂ ವಾದ ಮಾಡ್ತಿರ್ತಾರೆ ಶ್ರೇಷ್ಠ ಮತ್ತು ತಾಂಡವ್ ಮೇಲೆ. ಆಗ ಸರಿ ಆಯಿತು, ನೀವಿಬ್ಬರು ಮದುವೆ ಆಗಿದ್ದೀರಾ ಅಲ್ವಾ, ಹಾಗಾದರೆ ತಾಳಿಯಲ್ಲಿ ನಿಮ್ಮ ಕುತ್ತಿಗೆಯಲ್ಲಿ ತಾಳಿಯಲ್ಲಿ ಕಾಣಿಸ್ತಿಲ್ಲ ಅಂದಾಗ ಅದು ಅದು ನಾನು ಮರ್ತು ಹಾಗೇನೆ ತೆಗ್ದಿಟ್ಟು ಬಂದಿದ್ದೀನಿ, ರೂಮಲ್ಲಿದೆ ಅಂತ ಶ್ರೇಷ್ಠ ನಾಟಕ ಮಾಡ್ತಿರ್ತಾಳೆ. ಇವಳು ಹೇಳ್ತಾ ಇರೋದೆಲ್ಲ ಸುಳ್ಳು, ಯಾವುದನ್ನು ನಂಬೇಡಿ, ಇವಳು ನಾಟಕ ಮಾಡ್ತಿದ್ದಾರೆ, ಇವರಿಬ್ಬರು ಸೇರ್ಕೊಂಡು ರಾತ್ರಿ ಎಲ್ಲ ಮಾತಾಡಿದ್ನ ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ, ಹಾಗೆ ನನ್ನ ಜೊತೆನೆ ಮಾತಾಡಿ ಇನ್ನೇನು ಮದುವೆ ಆಗಬೇಕು ಅಂತ ಹೇಳಿದ್ದಾರೆ ಅಂತ ಸಹನಾ ಹೇಳಿದಾಗ ಶ್ರೇಷ್ಠ ಮತ್ತು ತಾಂಡವ್ಗೆ ಕೋಪ ಬರುತ್ತೆ. ಹಾಗೇನೆ ಸೆಕ್ಯೂರಿಟಿ ಎಲ್ಲ ಅಡ್ಡ ಹಾಕಿರ್ತಾರೆ. ಇದನ್ನೆಲ್ಲ ನೋಡಿ ಇಬ್ರು ಸಿಕ್ಕಿದ್ವಿ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿಗೆ ಗುರುವಾರದ ಪೂರ್ತಿ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.